Hi viewers, welcome back to my channel. ನಾನು ಲಕ್ಷ್ಮಿ. ಇವತ್ತು ಮಂಗಳವಾರ ಬೆಳಗಿಂದನೇ ಬ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಇವತ್ತು ತಿಂಡಿಗೆ ಅಂತ ಅಂದ್ಬಿಟ್ಟು ಸೋಯಾ ಚಂಕ್ಸ್ ಪಲಾವ್ನ ಮಾಡಿದ್ದೀನಿ. ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅದಕ್ಕೂ ಮುಂಚೆ ಈ ರಂಗೋಲಿನ ಒಂದು ಸಲ ನೋಡ್ಕೊಬನ್ನಿ. ಈ ರಂಗೋಲಿ ಏನಾದ್ರು ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ. ನಾನು ಸೋಯಾ ಚಂಕ್ಸ್ ಪಲಾವ್ನ ಮಾಡೋಕ್ಕೆ ಮುಂಚೆನೇ ತರಕಾರಿ, ಬಟಾಣಿ, ಈರುಳ್ಳಿ, ಟೊಮೊಟೊ ಎಲ್ಲನೂ ಹಚ್ಚಿ ತೊಳೆದು ಇಟ್ಕೊಂಡಿದ್ದೀನಿ. ಇವಾಗ ಒಂದು ಪಾತ್ರೆಗೆ ನೀರು ಇಟ್ಕೊಂಡು ಅದಕ್ಕೆ ಸೋಯಾ ಚಂಕ್ಸ್ನ ಹಾಕ್ತಾಯಿದ್ದೀನಿ. ಈ ಸೋಯಾ ಚಂಕ್ಸು ತುಂಬಾ ಒಳ್ಳೆಯದು, ಮಕ್ಕಳಿಗೆ ಆಗಲಿ ಮತ್ತು ದೊಡ್ಡವ್ರಿಗೆ ಆಗಲಿ. ಈ ಥರ ಕುದಿಸ್ಕೊಂಡು ಸ್ವಲ್ಪ ತಣ್ಣೀರೊಳಗಡೆ ಹಾಕ್ಕೊಂಡು ನೀರೆಲ್ಲ ತೆಗ್ದು ಹಿಂಡಿ ಇಟ್ಕೋಬೇಕು. ಈ ಥರ ಈ ಥರ ಪ್ರೆಸ್ ಮಾಡಿದ್ರೆ ನೀರೆಲ್ಲ ಹೋಗುತ್ತೆ. ಈ ಥರ ಪ್ರೆಸ್ ಮಾಡಿ ಇಟ್ಕೋಬೇಕು. ಈಗ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೀರು ತೆಗೆದಂಥ ಸೋಯಾ ಚಂಕ್ಸ್ ಹಾಕ್ಕೊಂಡು ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಬಾಡಿಸ್ಕೋಬೇಕು. ಈ ಥರ ಮಾಡೋದ್ರಿಂದ ಅದರಲ್ಲಿರೋ ಸ್ಮೆಲ್ಲು ಹೋಗುತ್ತೆ, ಟೇಸ್ಟಿಯಾಗಿರುತ್ತೆ. ಇವಾಗ ಇದನ್ನು ಪಕ್ಕದಲ್ಲೇ ಎತ್ತಿಟ್ಕೊಂಡು ಒಂದು ಜಾರ್ ತೊಗೊಂಡಿದ್ದೀನಿ ಮಸಾಲೆ ರುಬ್ಬೋಕ್ಕೆ ಅಂತ ಹೇಳ್ಬಿಟ್ಟು. ಇವಾಗ ಮಸಾಲೆಗೆ ಏನೇನು ಬೇಕು ಅಂತ ನೋಡ್ಕೊಬರೋಣ. ಒಂದು ಜಾರಿಗೆ ಬೆಳ್ಳುಳ್ಳಿ, ಶುಂಠಿ, ಒಂದು ಇಂಚು ಶುಂಠಿ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕಾಯಿ, ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಇದಷ್ಟು ಪುದೀನ ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ರುಬ್ಕೊಂಡಾದ್ಮೇಲೆ ಅದನ್ನು ಸೈಡ್ಗಿಟ್ಟು ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ, ಸ್ವಲ್ಪ ತುಪ್ಪ. ಇದು ಆಪ್ಷನಲ್ ತುಪ್ಪ, ನೀವು ಬೇಕಾದರೆ ಹಾಕೋಬೋದು, ಇಲ್ಲ ಎಣ್ಣೆಯಲ್ಲೇ ಮಾಡ್ಬೋದು. ಗರಂ ಮಸಾಲ ಹಾಕೋತಾ ಇದ್ದೀನಿ. ಚಕ್ಕೆ, ಲವಂಗ, ಪಲಾವ್ ಎಲೆ ಮತ್ತು ಏಲಕ್ಕಿ ಇದು ಹಾಕ್ಕೊಂಡು ಬಾಡಿಸ್ಕೋಬೇಕು. ಅದಾದಮೇಲೆ ಈರುಳ್ಳಿ ಹಾಕ್ಕೊಂಡು ಅದು ಸ್ವಲ್ಪ ಬಾಡಿಸ್ಕೊಂಡಾದಮೇಲೆ ರುಬ್ಬಿಟ್ಕೊಂಡಿರುವಂಥ ಮಸಾಲೆ ಹಾಕಬೇಕು. ಅದಕ್ಕೆ ಸ್ವಲ್ಪ ಅರಿಶಿನ ಹಾಕಿ ಸ್ವಲ್ಪ ಎಣ್ಣೆ ಬಿಡೋವರೆಗೂ ಬಾಡಿಸ್ಕೋಬೇಕು. ನೋಡ್ತಾ ಇರ್ಬೋದು ಈ ಥರ ಆದಮೇಲೆ ಈಗ ಎಣ್ಣೆ ಬಿಟ್ಟ ಮೇಲೆ ಸ ಕಟ್ ಮಾಡಿ ಇಟ್ಕೊಂಡಿರುವಂಥ ತರಕಾರಿ, ಬಟಾಣಿ ಮತ್ತು ಟೊಮೊಟೊ, ಆಮೇಲೆ ಸೋಯಾ ಸಾಲ್ಟು ಮತ್ತು ಸೋಯಾ ಚಂಕ್ಸು ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೊಂಡು ಅದಕ್ಕೆ ಮೊಸರು ಹಾಕ್ಕೋತಾ ಇದ್ದೀನಿ. ಈ ಮೊಸರು ಹಾಕೋದ್ರಿಂದ ತುಂಬ ಟೇಸ್ಟಾಗಿರುತ್ತೆ. ಅದಾದ ಅದನ್ನು ಬಾಡಿಸ್ಕೊಂಡಾದ್ಮೇಲೆ ತೊಳೆದು ಒಂದು ಅರ್ಧ ಅವರ್ ನೆನೆಸಿಟ್ಕೊಂಡಿರುವಂಥ ಅಕ್ಕಿ ಹಾಕ್ಕೋತಾ ಇದ್ದೀನಿ. ಇವಾಗ ಅದನ್ನು ಬಾಡಿಸ್ಕೊಂಡು ಇವಾಗ ಈ ಲೋಟದಲ್ಲಿ ಎರಡು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಅದಕ್ಕೆ ನಾಲ್ಕು ಲೋಟ ನೀರನ್ನ ಹಾಕೋತಾ ಇದ್ದೀನಿ. ಈ ಸಮಯದಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು ಮಿಕ್ಸ್ ಕೊಟ್ಟು ಕುದಿಯೋಕೆ ಬಿಡಬೇಕು. ಒಂದು ಹತ್ತು ನಿಮಿಷ ಕುದಿಯೋಕೆ ಬಿಡಬೇಕು ಮುಚ್ಚಳ ಮುಚ್ಚಿ. ಇವಾಗ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಕುದೀತಾ ಇದೆ. ಇವಾಗ ಒಂದು ಮಿಕ್ಸ್ ಕೊಟ್ಬಿಟ್ಟು ಮುಚ್ಚಳ ಮುಚ್ಚಿ ಒಂದು ವಿಜಿಲ್ ತೊಗೊಂಡ್ರೆ ಒಂದು ವಿಜಿಲ್ ತೊಗೊಂಡ್ರೆ ಸಾಕು. ಒಂದು ವಿಜಿಲ್ ತೊಗೊಳ್ಳೋಣ ಇವಾಗ. ತುಂಬ ಚೆನ್ನಾಗಿ ಬಂದಿದೆ, ತುಂಬ ಟೇಸ್ಟಿಯಾಗಿತ್ತು ಇದು. ಇದನ್ನು ನಾನು ಮೊಸರು ಬಜ್ಜಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ನನ್ನ ಮಗನಿಗೂ ಸ್ಕೂಲಿಗೆ ಲೇಟ್ ಆಯಿತು, ಅವನಿಗೆ ಹಾಕ್ಕೊಡೋಣ, ಏನಂತಾರೆ ನೋಡೋಣ. ವಿಷ್ಣು, ಹೆಂಗೈತೆ ಪಲಾವು?
ಅಮ್ಮ, ಚೆನ್ನಾಗಿದೆ.
ಸೋಯಾಬೀನ್ಸ್ ಎಲ್ಲ ಚೆನ್ನಾಗೈತಾ?
ಹಾಂ.
ಆಯ್ತೇನು.
ಮಾಡು.
ಸ್ಕೂಲ್ಗೆ ಹೊರಡ್ಬೇಕಾದ್ರೆ ಮುತ್ತು ಕೊಡೋದು ಮರ್ತ್ಬಿಟ್ಟು ಅಂದ್ಬಿಟ್ಟು ತಿರುಗಿ ಬಂದ ಅವನು, ಮುತ್ತು ಕೊಟ್ಬಿಟ್ಟು ಹೊರಡ್ತಾ ಇದ್ದಾನೆ.
ಬಾಯ್ ಮಾಡು. ಹ್ಞೂ, ಬಾಯ್.
ಅವ್ನು ಸ್ಕೂಲ್ಗೆ ಹೊರಟ್ಮೇಲೆ ನಾನು ಫ್ರೆಶ್ ಆಗಿ ಅವ್ನು ಸ್ಕೂಲ್ಗೆ ಹೊರಟ್ಮೇಲೆ ನಾನು ಫ್ರೆಶ್ ಆಗಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು, ಮಂಗಳವಾರ ಪೂಜೆ ಆಗಿರೋದ್ರಿಂದ ಈವ್ನಿಂಗ್ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದೆ. ಪೂಜೆ ಎಲ್ಲ ಮುಗೀತು, ನೀಟಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅಡುಗೆ ಮಾಡೋಣ ಅಂತ ಅಂದ್ಕೊಂಡೆ ಈವ್ನಿಂಗು. ಆದರೆ ಯಾರೂ ಬೇಡ ಅಂತಂದರು. ನನ್ನ ಹಸ್ಬೆಂಡ್ ಹಣ್ಣು ತಂದಿದ್ರು, ಅದಕ್ಕೋಸ್ಕರ. ಫ್ರೆಂಡ್ಸ್, ಮಂಗಳವಾರ ನಮ್ಮ ಮನೆ ದೇವ್ರ ವಾರ ಪೂಜೆ ಎಲ್ಲ ಮುಗ್ದಿದ್ದಾಯಿತು.
ಹಾಯ್ ಫ್ರೆಂಡ್ಸ್,
ನನ್ನ ಹಸ್ಬೆಂಡ್ ಹಣ್ಣು ತಂದಿದ್ದಾರೆ, ಕಲ್ಲಂಗಡಿ ಹಣ್ಣು ಕಟ್ ಮಾಡ್ತಾಯಿದ್ದಾರೆ. ಯಾರಿಗೂ ಊಟ ಬೇಡ ಅಂತ ಅಂದ್ಬಿಟ್ಟು ನಾನು ಹಣ್ಣು ತಿಂದ್ಬಿಟ್ಟೆ ಮನ್ಕೋತೀನಿ ಅಂತ ಹೇಳ್ಬಿಟ್ಟು ಹಣ್ಣು ಕಟ್ ಮಾಡ್ತಾಯಿದ್ದಾರೆ. ಹಣ್ಣು ತಿನ್ನಬೇಕು ಇವಾಗ. ನನ್ನ ಮಗನಿಗೆ ಟ್ಯೂಷನ್ ಹೋಮ್ವರ್ಕ್ ಬರಿ ಅಂತ ಕೂರಿಸಿದ್ರೆ ಏನು ಮಾಡ್ತಾಯಿದ್ದಾನೆ ನೋಡಿ ಅವನು. ಫ್ರೆಂಡ್ಗೆ ಏನೋ ಗಿಫ್ಟ್ ಮಾಡ್ತಾಯಿದ್ದಾನಂತೆ, ತೋರಿಸು.
ಯಾಕಂದರೆ ಥರ್ಸ್ಡೇ ನಮಗೆ ಫುಲ್ಲು ಸ್ಕೂಲಲ್ಲಿ ಪಾರ್ಟಿ ಇದೆ. ಯಾಕಂದರೆ ನಾವು ಅವನಿಗೆ, ಅವನು ನನ್ನ ಬೆಸ್ಟ್ ಫ್ರೆಂಡು, ಅದಕ್ಕೆ ಇದು ತಿನ್ನಿ.
ಏನಂತ ಬರ್ದಿದ್ದೀವಿ ಓದು.
ಓದ್ತೀನಿ. Dakshit, you are my best friend and Syed also my best friend. Thank you Dakshit and Syed. ಆಮೇಲೆ ಅವರಿಗೆ ಇದೊಂದು ಡ್ರಾಯಿಂಗ್ ಮಾಡಿದ್ದೀನಿ ಅವರಿಬ್ರಿಗೂ.
ಹ್ಞೂ, ಸರಿಯಾಗಿ ತೋರಿಸು.
ಇದು ಇದು ಹೋಟೆಲ್, ಇದು ಮನೆ, ಇದು ಬೋರ್ಡು, ಇದು ಹೋಟೆಲು. ಇದು ಬೋರ್ಡು ಏನು ಅಂದರೆ ಬೋರ್ಡು ಏನು ಅಂದರೆ ಎಚ್ಚರಿಕೆ ಆಗಿರಿ, ನೀರು ನೀರು ಇದೆ. ಆಮೇಲೆ ಅವರಿಗೆ ನಾನು ಈ ಥರ ಬೋಟೆಲ್ಲ ಮಾಡಿದ್ದೀನಿ. ಈ ಥರ ಬೋಟು, ಇದು ಫುಲ್ ನೀರು. ಆಮೇಲೆ ಇಲ್ಲಿ ಬೋಟು ಬೋಟುಗೆ ಇದು ಇದು ಬೆಂಕಿ ಬೆಂಕಿ ಇದು, ಮತ್ತು ಇದು ಹೊಗೆ, ಇದು ಫುಲ್ಲು ಪ್ಲೇಯಿಂಗ್ ಗ್ರೌಂಡ್.
ನಿಮಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಕೊಡಿ. Bye friends.
ನಮ್ಮ ಹಸ್ಬೆಂಡ್ ಹಣ್ಣು ಕಟ್ ಮಾಡಿಕೊಡ್ತಾ ಇದ್ದಾರೆ. ಯಾರು ಊಟ ಬೇಡ ಅಂತ ಹೇಳಿದ್ರಲ್ಲ, ಎಲ್ಲ ಲೇಟಾಗಿ ತಿಂದಿದ್ರಂತೆ. ಅದಕ್ಕೆ ನನಗೆ ಯಾರಿಗೂ ಊಟ ಬೇಡ, ನನಗೆ ಹಣ್ಣೇ ಸಾಕು ಅಂತ ಹೇಳಿದ್ರು. ಅದೇ ನನ್ನ ಮಗನೂ ನನಗೆ ಬೇಡ ಊಟ ಅಂತ ಹೇಳ್ದೆ, ನನಗೂ ಬೇಡ ಅನಿಸ್ತಾಯಿತ್ತು. ಅನ್ನ ಸಾಂಬಾರೆಲ್ಲ ಇತ್ತು, ಯಾರೂ ತಿಂತಿಲ್ಲ. ಹಣ್ಣನ್ನ ನೋಡ್ಬೋದು, ಕಟ್ ಮಾಡಿ ಸ್ವಲ್ಪ ಸಾಲ್ಟ್ ಪೆಪ್ಪರ್ ಹಾಕಿ ಕೊಡ್ತಾಯಿದ್ದಾರೆ ಎಲ್ಲರಿಗೂ. ಇದನ್ನೇ ತಿಂದ್ಬಿಟ್ಟು ಮನ್ಕೊಳ್ಳೋಣ ಅಂತ. ನಮಗೆ ಕಲ್ಲಂಗಡಿ ಹಣ್ಣು ಇದ್ದರೆ ಊಟನೇ ಬೇಡ. ನಮ್ಮ ಮನೇಲಿ ಎಲ್ಲರಿಗೂ ತುಂಬಾ ಇಷ್ಟ ಕಲ್ಲಂಗಡಿ ಹಣ್ಣು. ಕೇಳ್ಬಿಟ್ಟು ತರಿಸ್ಕೊಂಡಿದ್ದೆ. ಈ ಬ್ಲಾಗ್ ಏನಾದ್ರು ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲೂ ಸ್ಕಿಪ್ ಮಾಡ್ದೇ ವೀಡಿಯೋನ ನೋಡಿ. Thank you for watching. Bye bye.